ಅದೇ ಹೆಣ್ಮಗುಗೆ ಕರ್ಕೊಂಡಾಗ ಆ ಥರ ಟಾರ್ಚರ್ ಕೊಡ್ತಾರಲ್ಲ, ಅದರಿಂದ ತುಂಬ ಆ ಹೆಣ್ಮಕ್ಳಿಗೆ ಆ ಥರ ಮಾಡಬಾರ್ದು ಸರ್ ಯಾವುದೇ ಆಗಲಿ. ತುಂಬ ಚೆನ್ನಾಗಿದೆ ಸರ್ ಸೆಕೆಂಡ್ ಹಾಫ್ ಇನ್ನ.
ಚೆನ್ನಾಗಿದೆ ಅಣ್ಣ. ಎಲ್ಲ ಆ ತರ ಸ್ಟೋರಿಗಳಿದ್ರೇನೆ ನನ್ನ ಮಕ್ಳಿಗೆಲ್ಲ ದಾರಿಗೆ ತರ್ಬೇಕು. ಮಿನಿಸ್ಟರ್ ಸುಳ ಮಕ್ಳು ತಲೆ ಹಿಡ್ಕ ನನ್ ಒಳ್ಳೆ ಸ್ಟೋರಿ. ಅದೇ ನಾನ್ ಭಟ್ರು, ನಾನು ಏಟಾ ಜಟ್ ಕುಕ್ಕು. ಯಾರಿಗೆ ಇಲ್ಲ, ಸ್ಟೋರಿ ಚೆನ್ನಾಗಿದೆ. ಸ್ಟೋರಿ ಹೆಣ್ಮಕ್ಳು ತಗೊಂಡ್ ಹೋಗೋದು, ಹಾಳು ಮಾಡೋದು, ಇದೇ ಇರುತ್ತಲ್ಲ ರಾಜಕಾರಣಿ ಸುಳ ಮಕ್ಳು. ದೊಡ್ಡ ದೊಡ್ಡ ಶ್ರೀಮಂತ್ರದ್ದು ಅದೇ ಕೆಲಸ. ಇಲ್ಲೋ ಅಯ್ಯೋ, ನಮ್ ಕಾಲದಲ್ಲೆಲ್ಲ ಅದೇ ನಡೀತಾ ಇದೆ.
ಮಾಡವ್ರೆ ಮೇಡಮ್, ಸುಳ್ಳು ಹೇಳ್ಬಾರ್ದು, ಫಿಲಮ್ ಹಂಗ್ ಮಾಡವ್ರೆ. ತುಂಬಾ ತುಂಬಾ ಸೂಪರ್. ಅಣ್ಣ, ಸಿನಿಮಾದಲ್ಲಿ ಮೆಸೇಜ್ ಅಂದ್ರೆ ಅದು ಥ್ರಿಲ್ಲು, ಲವ್ ಫೀಲಿಂಗ್, ಲವ್ ಫೀಲಿಂಗ್ ಏನು ಸೆಂಟಿಮೆಂಟು, ಆ ಲವ್ ಫೀಲಿಂಗ್ ತುಂಬಾ ಚೆನ್ನಾಗಿ ಮಾಡೋದು.
ಹೆಣ್ಮಕ್ಳಿಗೆ ಈ ರೀತಿ ಎಲ್ಲ ನಡೀತಾ ಇತ್ತಲ್ಲ ಸಮಾಜದಲ್ಲಿ,
ಏನ್ ಅನ್ಸುತ್ತೆ ಅಂದ್ರೆ ಅವರು ಇರೋದ್ನ ಓಪನ್ ಆಗಿ ಮಾಡೋವ್ರೆ, ಇರೋದ್ನ ಓಪನ್ ಆಗಿ ನಡೆಯೋದ್ನ ತೋರ್ಸೋರೆ ರಿಯಲ್ ಆಗಿ. ತುಂಬಾ ತುಂಬಾ ಚೆನ್ನಾಗಿ ನೋಡ್ಸೋರು. ಆ ರೀತಿ ಮಾಡಬಾರ್ದು, ಮಾಡವ್ರೆ ಇವರು ತೋರ್ಸವ್ರೆ ರಿಯಲ್ ಆಗಿ, ರಿಯಲ್ ಆಗಿ ಆತರ ನೋಡೋದು.
ಈಗ ತುಂಬಾ ಜನ ಅಳ್ತಾ ಇದ್ರಣ್ಣ, ಹೆಣ್ಮಕ್ಳಿಗೆ ಈ ರೀತಿ ಆಗ್ಬಿಡ್ತು ಪಿಕ್ಚರ್.
ಹಾ. ಇಲ್ಲ, ಆಗ್ಬಾರ್ದು ಅದು, ಅವ್ರು ಮಾಡಿರೋ ತಪ್ಪು. ಆದ್ರೆ ಫಿಲಮ್ ಅಲ್ಲಿ ರಿಯಲ್ ಆಗಿ ತುಂಬಾ ತುಂಬಾ ಸೂಪರ್ ಆಗಿ ಮಾಡವ್ರೆ ಸರ್. ಫಿಲಮ್ ಚೆನ್ನಾಗಿದೆ.
ನಾವು ಪಿಕ್ಚರ್ ಒಳಗಡೆ ಪೂರ್ತಿ ನೋಡಿದೀವಿ, ತುಂಬಾ ಚೆನ್ನಾಗಿ ಬಂದಿದೆ, ಸೊಗಸಾಗಿ ಬಂದಿದೆ. ಹೊಸ ಕಲಾವಿದರು ಒಳ್ಳೆ ಆಕ್ಟಿಂಗ್ ಮಾಡಿದ್ದಾರೆ, ತುಂಬಾ ಅಭಿನಯ. ಅದರೊಳಗೂ ನಮ್ಮ Kumar sir, director Kumar sir ಅವರು ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಫಸ್ಟ್ ಇಂದ ಲಾಸ್ಟ್ ವರ್ಗುನು ಒಳ್ಳೆ ಕತೆ ತೆಗೆದಿದ್ದಾರೆ. ಎಲ್ಲರ ಕೈಲೂ ಒಳ್ಳೆ ಆಕ್ಟಿಂಗ್ ಮಾಡಿಸಿದ್ದಾರೆ. ಏನಂದ್ರೆ ಪ್ರೇಕ್ಷಕರು ಬಂದು ಟಿವಿಲಿ ನೋಡೋದ್ಕಿಂತ ಮನೆಗೆ ಬಂದು ಈ ಥಿಯೇಟರ್ ನೋಡ್ಬೇಕು. ಬಂದ್ರೆ ಆಕ್ಟಿಂಗ್ ಮಾಡಿರುವಂತ ಕಲಾಭಿಮಾನಿಗಳು ಬಂದು ನೋಡಿದ್ರೆ, ಪ್ರೋತ್ಸಾಹ ಪಡಿಸಿದ್ರೆ ಎಲ್ಲಾ ಕಲಾವಿದರಿಗೂ ಸಂತೋಷ ಆಗುತ್ತೆ. ಅದರಿಂದ ನಾನು ಹೇಳ್ತೀನಿ, ಎಲ್ಲರೂ ಬಂದು ಥಿಯೇಟರ್ ನೋಡಿ ಬೆಳೆಸಿ. ಎಷ್ಟೋ ಪಿಕ್ಚರ್ಗಳು ನಾವು ಬೆಳೆದ ಪಿಕ್ಚರ್ಗಳೆಲ್ಲ ನೋಡ್ತೀವಿ. ಈ ಕನ್ನಡ ಪಿಕ್ಚರ್ ನೀವು ಯಾಕೆ ಈ ತರ ಮಾಡ್ತಾರೆ ನನ್ಗೊಂದು ಗೊತ್ತಾಗ್ತಿಲ್ಲ. ಅದಕ್ಕೋಸ್ಕರ ಎಲ್ಲರೂ ಬಂದು ದಯವಿಟ್ಟು ಅದು ಯಾಗಿದೆಯೋ ಏನೋ, ಮನೇಲಿ ನಾವು ಒಂದು ಅಡುಗೆ ಮಾಡಿದಾಗ ಒಂದು ಹೆಚ್ಚು ಕಮ್ಮಿ ಆಗೇ ಆಗುತ್ತೆ, ನಾವು ಅದನ್ನ ವೇಸ್ಟ್ ಮಾಡಲ್ವಲ್ಲ, ಖಂಡಿತ ನಾವು ಸ್ವೀಕಾರ ಮಾಡ್ತೇವೆ. ಇದನ್ನು ಸ್ವೀಕಾರ ಮಾಡಿ, ಖಂಡಿತ ಆಗ್ಲಿ ಬನ್ನಿ ನೋಡಿ, ಪಿಕ್ಚರ್ ನೋಡಿ, ಸಹಕಾರ ಮಾಡಿ, ಎಲ್ಲರನ್ನು ಬೆಳೆಸಿ. ಕಲಾಭಿಮಾನಿಗಳನ್ನ ಬೆಳೆಸಿದ್ರೆ ಅವ್ರು ಸಂತೋಷ ಪಡ್ತಾರೆ. ಅದರೊಳಗೂ ಕುಮಾರ್ ಸರ್ ಡೈರೆಕ್ಟರ್ ಅವರು ತುಂಬಾ ಅದ್ಭುತವಾಗಿ ಆಕ್ಟಿಂಗ್ ಮಾಡ್ತಾರೆ ಎಲ್ಲ ಕಲನ್ನು. ಎಲ್ಲರಿಗೂ ಸಂತೋಷ ಆಗಿದೆ ಸರ್. ಜೈ ಕರ್ನಾಟಕ ಮತ್ತೆ ಜೈ ಭುವನೇಶ್ವರಿ ಸರ್.
ಚೆನ್ನಾಗಿದೆ.
ಪರವಾಗಿಲ್ಲ, ಪರವಾಗಿಲ್ಲ.
ಚೆನ್ನಾಗಿದೆ ಸರ್. ಸ್ವಲ್ಪ ಎಡಿಟಿಂಗ್ ಕಮ್ಮಿ ಮಾಡಿದ್ದಾರೆ, ಎಡಿಟಿಂಗ್ ಮಾಡ್ಬೇಕಷ್ಟೇ. ಸಾಂಗು ಮತ್ತು ಅದು ಎರಡನೇ ಸೀನಲ್ಲಿ ಸ್ವಲ್ಪ ಎಡಿಟಿಂಗ್ ಮಾಡ್ಬೇಕು ಅವ್ರು. ಹಾ.
Traditional story, love story.